ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ. ಇವತ್ತಿನ್ನೇನು ಬ್ಲಾಗ್ನ ಶುರು ಮಾಡಿದೆ, ಯಾಕೆಂದರೆ ಆಲ್ರೆಡಿ ಟೈಮು 5 ಗಂಟೆ ಆಗೋಗಿದೆ. ಸ್ವಲ್ಪ ಗಿಡಗಳಿಗೆ ನೀರು ಹಾಕಬೇಕಿತ್ತು. ಗಿಡಗಳೆಲ್ಲ ಸ್ವಲ್ಪ ಡ್ರೈ ಆಗಿದೆ. ಯಾಕೆ ಅಂತಂದರೆ ನಮ್ಮದು ಪೈಪ್ ಇದೆಯಲ್ಲ, ಅದು ಸ್ವಲ್ಪ ಶೆಡ್ ಒಳಗಡೆ ಹಾಕ್ಬಿಟ್ಟಿದ್ರು, ನೀರು ಬಿಡೋದಕ್ಕೆ ಆಗ್ತಿರಲ್ಲ. ಇವತ್ತು ರಾಜಣ್ಣಂಗೆ ಹೇಳಿ ಸ್ವಲ್ಪ ಬೇಗ ತೆಗೆಸಿ ಆ ಪೈಪೆಲ್ಲ ತೆಗೆಸ್ಕೊಂಡು ಈಗ ಸ್ವಲ್ಪ ನೀರು ಹಾಕೋಣ ಅಂತ ಬಂದೆ. ಸುಜಿತ್ಗೆ ಯಾಕೋ ಇನ್ನೂ ಸ್ವಲ್ಪ ಕಣ್ಣೆಲ್ಲ ಸ್ವಲ್ಪ ಸರಿ ಹೋಗಿಲ್ಲ. ಅಂದರೆ ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ಹೇಳಿದ್ನೋ ಇಲ್ವೋ ನನಗೆ ನೆನಪಿಲ್ಲ. ಅವನಿಗೆ ಕಣ್ಣು ಥರ ಆಗಿದೆ, ಅಂದರೆ ಕಣ್ಣೆಲ್ಲ ಸ್ವಲ್ಪ ರೆಡ್ ಆಗಿ ಏನು ಹೀಟ್ ಆಗಿದೆ ಅಂತ ಅಂದರು. ಕಣ್ಣೆಲ್ಲ ಸ್ವಲ್ಪ ಮೆತ್ತಾಕೊಂತ ಇದೆ, ಅಂದರೆ ಏನಂತಾರೆ ಕಣ್ಣು ಪಿಸ್ರು ಥರನೋ ಏನೋ ಹಿಂಗೆ ಮೆತ್ತಾಕೊಂತ ಇದೆ. ಅವನು ಹುಟ್ಟಾಗಿಂದ ಫಸ್ಟ್ ಟೈಮ್ ಅವ್ನಿಗೆ ಈ ಥರ ಆಗ್ತಾ ಇರೋದು. ಯಾವಾಗಲೂ ಹರಳೆಣ್ಣೆನ ಹಾಕ್ತಾನೇ ಇದ್ವಿ. ಇತ್ತೀಚೆಗೆ ಸ್ವಲ್ಪ ಥಂಡಿ ಇದ್ದಿದ್ದರಿಂದ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೆ, ಹಾಕಿರಲಿಲ್ಲ. ಹಾಗಾಗಿ ಹೀಟ್ ಜಾಸ್ತಿಯಾಗಿ ಆಗಿರ್ಬೋದು ಏನೋ ಗೊತ್ತಿಲ್ಲ. ಡ್ರಾಪ್ಸ್ನ ಕೊಟ್ಟಿದ್ದಾರೆ, ಹಾಕ್ತಾ ಇದ್ದೀನಿ. ಇವತ್ತು ಕೂಡ ಹಾಗೆ ಆಗಿತ್ತು. ಡೈಲಿ ಇನ್ನು ಸ್ಕೂಲ್ ತಪ್ಸೋದಕ್ಕಾಗಲ್ಲ ಅಂತ ಕಳಿಸಿದೆ. ಯಾಕೆಂದರೆ 26ರಿಂದ ಸುಜಿತ್ಗೆ ಎಕ್ಸಾಮ್ ಇದೆ. <laughs> ಎಕ್ಸಾಮ್ ಅಂದರೆ ಅವನಿಗೆ ನಗು ಬರುತ್ತೆ. MBBS exam ಸುಜಿತ್ಗೆ. ಹಾಗಾಗಿ ಇಲ್ಲ ಕಳಿಸಿ ಸ್ಕೂಲ್ಗೆ ಅಂದರು. ಸರಿ ಅಂತ ಕಳಿಸಿದ್ವಿ. ಈಗ ಬಂದು ಊಟ ಮಾಡಿಸಿ ಮಲಗಿಸಿ, ಈಗ ಆಲ್ರೆಡಿ ಗಿಡಗಳಿಗೆ ನೀರು ಹಾಕೋದು ಅಂದರೆ ಅವನಿಗೆ ತುಂಬ ಇಷ್ಟ. ಆಲ್ರೆಡಿ ಗಾರ್ಡನಲ್ಲಿ ಕೂತ್ಬಿಟ್ಟಿದ್ದಾನೆ. ಬನ್ನಿ ಹೋಗೋಣ, ನೀರೆಲ್ಲ ಹಾಕೋಣ. ನೋಡಿ ಟ್ಯಾಪ್ ಕ್ಲೋಸ್ ಮಾಡೋಗಿದ್ದಾನೆ. ಚಪ್ಪಲ್ ಹಾಕೊಂಬೋಗಿ. ಯಾಕಮ್ಮ ವಾಯ್ಸ್ ಹಂಗಾಗೈತೆ?
1, 3, 4, 8. ಬಾಗಿಲತ್ತೈತೆ.
ಇನ್ನು ಸ್ಕ್ರಬ್ ಆದ ನಂತರ ಅದೇ ವಾಟರಿಂದ ಬೆಚ್ಚಗಿರೋ ನೀರಿಂದ ವಾಶ್ ಮಾಡಿಕೊಂಡು ಒಂದು ಕಾಟನ್ ಕ್ಲಾತಿಂದ ಒರೆಸ್ಕೊಂಬಿಡೋಣ. ಇದೆಲ್ಲ ಆದಮೇಲೆ ಇದಕ್ಕೊಂದು ಮಾಯ್ಶ್ಚರೈಸರ್ನ ಹಚ್ಚಬೇಕಾಗತ್ತೆ. ನೀವು ಯಾವುದು ರೆಗ್ಯುಲರಾಗಿ ಯೂಸ್ ಮಾಡ್ತೀರಾ ಅದನ್ನೇ ಹಚ್ಬೋದು. ವ್ಯಾಸ್ಲಿನ್ ಕೂಡ ಹಚ್ಬೋದು. ಇವಾಗ ನಾನು ವ್ಯಾಸ್ಲಿನ ಹಚ್ತಾ ಇದ್ದೀನಿ. ಇದೆಲ್ಲ ಸಿಂಪಲ್ ಮೆಥಡು ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು. ಇವಾಗ ವ್ಯಾಸ್ಲಿನ್ನ ನಾನು ಹಚ್ಕೋತಾ ಇದ್ದೀನಿ. ಸ್ವಲ್ಪ ಹಚ್ಕೊಂಡು ನಿಮ್ಗೆ ಯಾವುದು ಬೇಕದು ನೈಲ್ ಪಾಲಿಶು ನೀವು ಆರಾಮಾಗಿ ಹಚ್ಕೋಬಹುದು. ಒಂದು 15 ದಿವಸಕ್ಕೆ ಹೀಗೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ಪಾದಗಳು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಮತ್ತು ಯಾವಾಗಲೂ ಅದು ಒಡೆಯೋದಿಲ್ಲ. ತುಂಬ ನಾವು ಪಾದಗಳನ್ನ ಒಡೆಯೋದಕ್ಕೆ ಬಿಟ್ಟಾಗ ನಮಗೆ ಡೆಸ್ಟ್ ಸ್ಕಿನ್ ಏನಿರುತ್ತೆ ಅದು ರಿಮೂವ್ ಆಗೋದಿಲ್ಲ, ಅದು ಒಡೆದ ಇಂಬಡಿ ಏನಿರುತ್ತೆ ಅದು ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಇವಾಗ ಸಿಂಪಲಾಗಿ ಒಂದು ನೈಲ್ ಪಾಲಿಷ್ನ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ವ ಸ್ನೇಹಿತರೆ, ಈಸಿಯಾಗಿ ಮನೆಯಲ್ಲಿ ಪೆಡಿಕ್ಯೂರ್ನ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಇನ್ನೊಂದಷ್ಟು ನಿಮಗೆ ಪೆಡಿಕ್ಯೂರ್ ಬೇಕು ಅಂತಂದರೆ ಕಮೆಂಟ್ನಲ್ಲಿ ತಿಳಿಸಿ. ಇದಾದ ನಂತರ ಒಂದು ರೆಸಿಪಿ ಕೂಡ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾವುದದು ಅಂತ ಅಂದರೆ ಮಿಕ್ಸ್ ವೆಜಿಟೇಬಲ್ ಪನ್ನೀರ್ ಕರಿನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಇವಾಗ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಕಸೂರಿ ಮೇಥಿನ ಮೊದಲನೇದಾಗಿ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಸ್ವಲ್ಪ ಬೆಣ್ಣೆನ ಹಾಕ್ಕೊಳ್ಳೋಣ. ಬೆಣ್ಣೆ ಇಲ್ಲ ಮನೇಲಿ ಅಂತಂದರೆ ತೊಂದರೆ ಏನೂ ಇಲ್ಲ, ಎಣ್ಣೆ ಇದ್ದರೆ ಅದನ್ನೇ ಹಾಕೋಬೋದು. ಸ್ವಲ್ಪ ಬೆಣ್ಣೆ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಾನು ಬೆಣ್ಣೆ ಇಲ್ಲ ಅಂದರೆ ಎಣ್ಣೆನೂ ಕೂಡ ಹಾಕೋತೀನಿ. ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಯಾಕೆ ಅಂತಂದರೆ ಖಾರದ ಪುಡಿನೂ ಹಾಕೋದ್ರಿಂದ ಮಕ್ಕಳು ತಿನ್ನೋದ್ರಿಂದ ಒಂದೇ ಹಸಿರು ಮೆಣಸಿನ್ಕಾಯಿ ನಾನು ಹಾಕ್ತಾ ಇರೋದು. ಯಾಕೆಂದರೆ ನಮ್ಮ ಮನೆಯಲ್ಲಿ ಖಾರ ಕಮ್ಮಿ, ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೀನಿ. ಇದಕ್ಕೆ 2 ಗಡ್ಡೆ ಈರುಳ್ಳಿ, 1 ಗಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಏನು ಫ್ರೈ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ನಾವು ಗೋಡಂಬಿ ಮತ್ತು ಟೊಮೊಟೊನೂ ಕೂಡ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ನಾನು ಬೆಳಗ್ಗೆನೇ ತಿಂಡಿ ಮಾಡ್ತಾ ಇರೋದ್ರಿಂದ ಸಾಟರ್ಡೆ ರೋಹಿತ್ಗೆ ಬೆಳಗ್ಗೆನೇ ತಿಂಡಿ ಜೊತೆಗೆ ಪೂಜೆ, ವಾರ, ದೇವರ ನೈವೇದ್ಯಕ್ಕೆ ಎಲ್ಲನೂ ಕೂಡ ಪ್ರಿಪೇರ್ ಆಗಬೇಕು, ರೆಡಿ ಆಗಬೇಕು. ಹಾಗಾಗಿ ಸ್ವಲ್ಪ ಗಡಿಬಿಡಿನಲ್ಲಿ ತೋರಿಸ್ತಾ ಇದ್ದೀನಿ. ಬಟ್ ಬಹಳಷ್ಟು ಜನ ಸ್ನೇಹಿತರು ತಿಂಡಿ ಅಡುಗೆಗಳನ್ನ ತೋರಿಸಿ ಅಂತ ನನಗೆ ಪರ್ಸ್ನಲಾಗಿ ಕಾಲ್ ಮಾಡಿ ಹೇಳ್ತಾ ಇರ್ತಾರೆ. ಹಾಗಾಗಿ ನೀವು ಏನು ಮಾಡ್ತೀರಾ ಅದನ್ನೇ ಶೇರ್ ಮಾಡಿ ಅಂತ. ಹಾಗಾಗಿ ನಾನು ಈ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಒಂದು ಹಿಡಿಯಷ್ಟು ಗೋಡಂಬಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಒಂದು ಹಿಡಿಯುವಷ್ಟು ಅಂದರೆ ಸುಮಾರು ಒಂದು 10-15 ಗೋಡಂಬಿ ಇರಬಹುದು. ಇವಾಗ 2 ಟೊಮೊಟೊ ಅದನ್ನು ಕೂಡ ಜೊತೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂತಂದರೆ ಟೊಮೊಟೊ ಮತ್ತು ಈರುಳ್ಳಿ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬಹುದು. ಇವಾಗ ಸ್ವಲ್ಪ ಟೊಮೊಟೊ ಸಾಫ್ಟ್ ಆದ ನಂತರ ಇದನ್ನು ಒಂದು ಸೈಡ್ಗೆ ಎತ್ತಿಟ್ಕೊಂಬಿಡೋಣ. ಇದು ತಣ್ಣಗಾಗಬೇಕು, ಬಿಸಿ ಇದ್ದಾಗೆ ರುಬ್ಬೋದಕ್ಕೆ ಹೋಗ್ಬಾರ್ದು, ಯಾಕೆಂದರೆ ಇದು ಸಿಡಿಯೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾದಮೇಲೆ ನೀವು ರುಬ್ಕೊಳ್ಳಿ. ಒಂದು ಕಡೆ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೆಣ್ಣೆ ಸ್ವಲ್ಪ, ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಹೇಳಿದ್ನಲ್ಲ ನಿಮಗೆ ಬೆಣ್ಣೆ ಇಲ್ಲ ಅಂತಂದರೆ ಎಣ್ಣೆ ಕೂಡ ನಾವು ಹಾಕೋಬೋದು. ಇದಕ್ಕೆ ಇವಾಗ ನಾನು ಇದಕ್ಕೆ ಮೊದಲನೇದಾಗಿ ಸ್ಪೈಸಿ ಏನೇನಿದೆ ಅದನ್ನೆಲ್ಲ ಏನು ಮಸಾಲ ಪದಾರ್ಥಗಳನ್ನ ಸೇರಿಸ್ತಾ ಇಲ್ಲ, ಜಸ್ಟು ನಮಗೆ ಫ್ಲೇವರಿಗೆ ಬೇಕಷ್ಟೆ. ಹಾಗಾಗಿ ನಾನು ಇದು ಫಸ್ಟೇ ಒಗ್ಗರಣೆಗೆ ಹಾಕಿಬಿಟ್ರೆ ಅದು ಸೀದೋಗುತ್ತೆ, ಫ್ಲೇವರ್ ಜಾಸ್ತಿ ಆಗುತ್ತೆ. ಜಸ್ಟ್ ಫ್ಲೇವರ್ ಬೇಕಷ್ಟೆ. ಅದಕ್ಕೋಸ್ಕರ ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡಿದ ನಂತರ ನಾನು ಹಾಕ್ಕೋತೀನಿ. ಇವಾಗ ಬೆಣ್ಣೆ ಮೆಲ್ಟಾದ ನಂತರ ಒಂದು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಒಂದೇ ಒಂದು ಈರುಳ್ಳಿ. ನಾನಿವಾಗ ತೋರಿಸ್ತಾ ಇರೋದು ಹೆಚ್ಚು ಕಡಿಮೆ ಒಂದು 6 ಜನಕ್ಕೆ ಆಗುತ್ತೆ ಇದು. ಏನು ತರಕಾರಿ ಪನ್ನೀರ್ ಕುರ್ಮಾ ಇದು ಮಿಕ್ಸ್ ವೆಜಿಟೇಬಲ್ ಪನ್ನೀರ್ ಕುರ್ಮಾನ ತೋರಿಸ್ತಾ ಇರೋದು ನಾನಿದು. ನಾನು 2-3 ಥರ ಮಾಡ್ಕೋತೀನಿ. ಇವತ್ತು ಪನ್ನೀರನ್ನ ಸೇರಿಸ್ತಾ ಇದ್ದೀನಿ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬರೀ ಬಟರ್ ಪನ್ನೀರ್ ಮಸಾಲ ಇದೆಲ್ಲ ಬರೀ ಪನ್ನೀರೇ ಮಾಡೋದಕ್ಕಿಂತ ಅದು ಒಂದು ಟೇಸ್ಟ್ ಇರುತ್ತೆ. ಅದು ಬಿಟ್ಟರೆ ತರಕಾರಿಗಳ ಜೊತೆಗೆ ಪನ್ನೀರನ್ನ ಸೇರಿಸಿ ಮಾಡೋದೊಂದಿದೆಯಲ್ಲ, ಅದು ಕೂಡ ಒಂದು ಒಳ್ಳೆ ಟೇಸ್ಟ್ನ ಕೊಡುತ್ತೆ ನಿಮಗೆ. ಇವಾಗ ಈರುಳ್ಳಿ ಕೂಡ ಒಂದು ಆಲ್ಮೋಸ್ಟು ಕಲರ್ ಚೇಂಜ್ ಆಗಿದೆ. ಇವಾಗ ಒಂದೆರಡು ಇಂಚಷ್ಟು ಚಕ್ಕೆ, ಜೊತೆಗೆ ಮರಾಠಿ ಮಗ್ಗು, ಚಕ್ರ ಮಗ್ಗು ಇಷ್ಟನ್ನು ನಾನು ಜೊತೆಗೆ ಸೇರಿಸ್ಕೊತಾ ಇದ್ದೀನಿ, ಜಸ್ಟ್ ಫ್ಲೇವರ್ಗೋಸ್ಕರ. ಬೇಕಿದ್ರೆ ನೀವು ಬರೀ ಚಕ್ಕೆ ಅಷ್ಟೇ ಹಾಕ್ಬೋದು. ಒಂದು ಸ್ಪೂನಷ್ಟು ಜೀರಿಗೆ ಕೂಡ ನಾನು ಹಾಕೋತಾ ಇದ್ದೀನಿ. ಮುಂಚೆನೇ ಹಾಕಿಬಿಟ್ರೆ ಸೀದೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಹಾಕೋತಾ ಇದ್ದೀನಿ. ಒಂದೇ ಒಂದು ಚಕ್ರ ಮಗ್ಗು ಜೊತೆಗೆ ಒಂದು ಮರಾಠಿ ಮಗ್ಗನ್ನು ಸೇರಿಸ್ಕೊಂಡು ಇವಾಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ಇದನ್ನು. ಇದು ಮಾಡಬೇಕಾದ್ರೆ ನೀವು ಸ್ನೇಹಿತರೆ ತರಕಾರಿನ ದಪ್ಪದಾಗಾದರೂ ಕಟ್ ಮಾಡ್ಕೊಬೋದು, ಸಣ್ಣದಾಗಾದರೂ ಕಟ್ ಮಾಡ್ಕೊಬೋದು. ಸ್ವಲ್ಪ ದಪ್ಪ ದಪ್ಪಗಿದ್ರೆ ತರಕಾರಿ ಚೆನ್ನಾಗಿರುತ್ತೆ. ನಾನು ನನ್ನ ಹಸ್ಬೆಂಡಿಗೆ ಕೊಟ್ಟಿದ್ದೆ ಇವತ್ತು ಕಟ್ ಮಾಡಿಕೊಡಿ ಅಂತ. ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ಕೆಲಸ ಜಾಸ್ತಿ ಇರುತ್ತೆ ಅಂತ ಅವರು ಕಟ್ ಮಾಡಿಕೊಟ್ಟಿದ್ರು. ತುಂಬ ಸಣ್ಣದಾಗಿ ಕಟ್ ಮಾಡಿಬಿಟ್ಟಿದ್ದಾರೆ. ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಒಂದೇ ಒಂದು ವಿಷಲ್ನ ನೀವು ಬರೆಸ್ಕೊಳ್ಳಿ. ದಪ್ಪದಾಗಿ ಕಟ್ ಮಾಡಿದರೆ ಒಂದು 2 ವಿಷಲು, ಇಲ್ಲ ಅಂತಂದರೆ ಇದು ಓಪನ್ ಪ್ಯಾನಲ್ಲೇ ಕೂಡ ನೀಟಾಗಿ ಬೇಯುತ್ತೆ. ನಿಮಗೆ ಟೈಮ್ ಇತ್ತು ಅಂತಂದರೆ ಓಪನ್ ಪ್ಯಾನಲ್ಲೇ ಬೇಯಿಸ್ಕೊಳ್ಳಿ. ಸ್ವಲ್ಪ ತರಕಾರಿ ಕ್ರಂಚಿಯಾಗಿದ್ದರೆ, ಅಂದರೆ ಅರ್ಧ ಬರ್ಧ ಬೆಂದಿದ್ರೆ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕ್ರಂಚಿಯಾಗಿ ಬೆಂದಿದ್ರೆ. ಕೆಲವ್ರಿಗೆ ಸಾಫ್ಟಾಗಿದ್ದರೆ ಇಷ್ಟ ಆಗುತ್ತೆ. ನಿಮಗೆ ತುಂಬ ಸಾಫ್ಟಾಗಿ ಬೇಯಬೇಕು ಅಂದರೆ ಒಂದೇ ಒಂದು ವಿಷಲ್ ತೊಗೊಳ್ಳಿ. ಇಲ್ಲ ಅಂತ ಕ್ರಂಚಿಯಾಗಿದ್ದರೆ ಚೆನ್ನಾಗಿರುತ್ತೆ ಅನ್ನೋರು ಹಾಗೆ ಓಪನ್ ಪ್ಯಾನಲ್ಲಿ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ತರಕಾರಿಗಳನ್ನೆಲ್ಲ ಸೇರಿಸಿದ್ದೀನಿ. ಯಾವ್ಯಾವ ತರಕಾರಿಗಳನ್ನ ಹಾಕಿದ್ದೀನಿ ಅಂತಂದರೆ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು ಮತ್ತು ಆಲೂಗೆಡ್ಡೆ, ಜೊತೆಗೆ ಹಸಿ ಬಟಾಣಿ ಮತ್ತು ಕ್ಯಾಪ್ಸಿಕಮ್ಮು, ಇಷ್ಟು ತರಕಾರಿಗಳನ್ನ ನಾನು ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಮತ್ತು ಬಟಾಣಿ ನಾನು ಸ್ವಲ್ಪ ಈ ತರಕಾರಿ ಎಲ್ಲ ಫ್ರೈ ಆದ ನಂತರ ನಾನು ಹಾಕೋತಾ ಇದ್ದೀನಿ. ಯಾಕೆಂದರೆ ಬಟಾಣಿ, ಹಸಿ ಬಟಾಣಿ ತೊಗೊಂಡಿದ್ದೀನಿ. ನಿಮಗಿಲ್ಲ ಅನ್ನೋದಾದರೆ ರಾತ್ರಿನೇ ನೆನೆಸಿ ಬೇಕಾದರೂ ಅದನ್ನು ಹಾಕೋಬೋದು. ಹಸಿ ಬಟಾಣಿ ಸೀಸನ್ ಇರೋದ್ರಿಂದ ನಾನು ಅದನ್ನೇ ತೊಗೊಂಡಿದ್ದೀನಿ. ಇವಾಗ ಲಾಸ್ಟ್ನಲ್ಲಿ ಹಸಿ ಬಟಾಣಿ ಜೊತೆಗೆ ಒಂದು ಸ್ವಲ್ಪ ತರಕಾರಿಗಳನ್ನ ಚೆನ್ನಾಗಿ ಹುರ್ಕೊಳ್ಳಿ. ಓಪನ್ ಪ್ಯಾನಲ್ಲಿ ಮಾಡೋರಾದರೆ ತರಕಾರಿನ ಹುರ್ಕೊಂಡ್ರೆ ತುಂಬ ಏನು ಟೈಮ್ ಹಿಡಿಯೋದಿಲ್ಲ, ಓಪನ್ ಪ್ಯಾನಲ್ಲೇ ಆರಾಮಾಗಿ ಮಾಡ್ಕೋಬೋದು. ಇದ್ರ ಜೊತೆಗೆ ಕ್ಯಾಪ್ಸಿಕಮ್ನ ಲಾಸ್ಟ್ನಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಟೈಮಲ್ಲೇ ನಾವು ಚೆನ್ನಾಗಿ ಹುರಿದ್ಬಿಟ್ರೆ ತುಂಬಾ ಇದನ್ನು ಬೇಯಿಸುವಂಥ ಅವಶ್ಯಕತೆ ಆಗಿರೋದಿಲ್ಲ ಒಂದು ಮಸಾಲೆಗಳನ್ನ ಹಾಕಿದಾಗ. ಇವಾಗ ಮಸಾಲೆಗಳನ್ನ ಯಾವ್ದ್ಯಾವ್ದು ಹಾಕ್ಕೊತಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ಗಡಿಬಿಡಿನಲ್ಲೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಏನು ಉರಿನ ಸ್ವಲ್ಪ ಕಡಿಮೆಲಿ ಇಟ್ಕೊಳ್ಳಿ, ಯಾಕೆಂದರೆ ಸ್ಪೈಸಿ ಏನು ಪೌಡರ್ಗಳನ್ನ ಹಾಕ್ತಾ ಇದ್ದೀನಲ್ವ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಮೊದಲನೇದಾಗಿ ಹಾಕಿದ್ದು 1 ಸ್ಪೂನಷ್ಟು ಗರಂ ಮಸಾಲ, 1.5 ಸ್ಪೂನಷ್ಟು ಧನಿಯಾ ಪೌಡರು, ಅಂದರೆ ಮನೆಯಲ್ಲೇ ಮಾಡಿರೋದು. ನಾನು ಯಾರಿಗಾದ್ರೂ ಧನಿಯಾ ಪೌಡರು ಮಿಕ್ಸಾಗಿ ನಮಗೆ ಮಾಡ್ಕೊಳ್ಳೋಕೆ ಬರಲ್ಲ ಅಂದರೆ ನನ್ನ ಚಾನಲ್ನಲ್ಲಿ ಇದೆ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಆ ರೀತಿಯಾಗಿ ನೀವು ಧನಿಯಾ ಪೌಡರ್ನ ಮಾಡಿಕೊಂಡ್ರೆ ವೆಜ್ಜು ನಾನ್ ವೆಜ್ಜು ಎಲ್ಲದಕ್ಕೂ ಕೂಡ ಒಂದೇ ಒಂದು ಪೌಡರು ಇದೇ ಕೂಡ ಎಲ್ಲದಕ್ಕೂ ಆಗುತ್ತೆ. ನಾವು ಯಾವ ರೀತಿಯಾಗಿ ಯಾವ ಮೆಜರ್ಮೆಂಟಲ್ಲಿ ತೋರಿಸಿದ್ದೀನೋ ಆ ರೀತಿಯಾಗಿ ಧನಿಯಾ ಪೌಡರ್ನ ಮಾಡ್ಕೊಳ್ಳಿ. ಇಂಟ್ರೆಸ್ಟ್ ಇದ್ದರೆ ನನ್ನ ಪ್ರೀವಿಯಸ್ ವೀಡಿಯೋನಲ್ಲಿ ನನ್ನ ಚಾನಲ್ನಲ್ಲಿ ಇದೆ, ಚೆಕ್ ಮಾಡಿ. ಇವಾಗ 1.5 ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತೆ, 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ತೆ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತೆ. ಹಾಗಾಗಿ ನಾನು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಯಾಕೆಂದರೆ ಖಾರದ ಪುಡಿ ಕೂಡ ಹಾಕಿದ್ದೀನಲ್ವ, ಹಾಗಾಗಿ ಇಷ್ಟನ್ನು ಹಾಕ್ಕೊಂಡು ಸಣ್ಣ ಉರಿಲಿ ಇಟ್ಕೊಂಡು ಇದನ್ನು ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಬಿಡಿ. ಇದು ನಿಮಗೆ ಅಕಸ್ಮಾತು ಸೀಯೋ ಥರ ಅನ್ನಿಸ್ತಿದೆ ಅಂತ ಅಂದರೆ ಒಂದು ಅರ್ಧ ಗ್ಲಾಸಷ್ಟು ಈ ಥರ ಫ್ರೈ ಮಾಡಾದಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಅರ್ಧ ಗ್ಲಾಸನ್ನು ಬೇಡ, ಒಂದು 4-5 ಸ್ಪೂನಷ್ಟು ಅಂತ ಅಂದ್ಕೊಳ್ಳಿ. ಏಕೆಂದರೆ ಈ ಪೌಡರೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಕೆಲವೊಂದು ಪಾತ್ರೆಗಳಲ್ಲಿ ಬೇಗ ಸೀಯುತ್ತೆ, ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಲ್ಮೋಸ್ಟು ಈ ಮಸಾಲೆ ಎಲ್ಲ ತರಕಾರಿಗೆ ಹೀಗೆ ಚೆನ್ನಾಗಿ ಈಗಲೇ ಹಿಡ್ದಿರುತ್ತೆ. ಇವಾಗ ಇದ್ರ ಜೊತೆಗೆ ರುಬ್ಬಿರುವಂಥ ಮಸಾಲೆನ ಹಾಕೋತಾ ಇದ್ದೀನಿ. ಈ ಕುರ್ಮಾನ ಸ್ನೇಹಿತರೆ ತುಂಬ ಗಟ್ಟಿಯಾಗೂ ಮಾಡಬಾರ್ದು, ತುಂಬ ತೆಳುವಾಗೂ ಮಾಡಬಾರ್ದು. ಒಂದು ಮೀಡಿಯಮ್ ಹದದಲ್ಲಿ ಮಾಡಿದಾಗ ತಣ್ಣಗಾದ ನಂತರ ನಿಮಗೆ ಒಂದು ಹದದಲ್ಲಿ ಚೆನ್ನಾಗಿ ಬರುತ್ತೆ. ಇದನ್ನು ನಿಮಗೆ ನೀವು ಇದನ್ನು ಪೂರಿ, ಚಪಾತಿ ಜೊತೆಗೆ ಗೀ ರೈಸು ಮತ್ತು ಬಟರ್ ಕುಲ್ಚಾ ಇದ್ರ ಜೊತೆ ಎಲ್ಲ ಆರಾಮಾಗಿ ತಗೋಬೋದು. ಇದು ಭಟ್ರು ಮಾಡಿದಂಥ ಶೈಲಿನಲ್ಲಿರುತ್ತೆ ಮತ್ತು ಡಾಬಾ ಸ್ಟೈಲ್ನಲ್ಲಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಈ ಸ್ಟ್ರೆಚರ್ನ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗ್ತಾ ಇದೆ ಕುರ್ಮ ಎಷ್ಟು ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಮಿಕ್ಸಿ ಜಾರ್ನೆಲ್ಲ ತೊಳ್ಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಗೋಡಂಬಿನ ಒಂದು ಬಟ್ಲಷ್ಟು ಹಾಕ್ಕೊಂಡ್ರೆ ಒಂಥರ ಕ್ರೀಮಿ ಸ್ಟ್ರೆಚರಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ ಗ್ರೇವಿ. ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ. ನೀವು ಗೀ ರೈಸ್ಗೆಲ್ಲ ನಮ್ಮನೆಯಲ್ಲಿ ನಾನು ಗೀ ರೈಸ್ಗೆ ದಾಲು ಮತ್ತು ಅಥವಾ ಇದು ಈ ಒಂದು ತರಕಾರಿ ಕುರ್ಮಾನ ಮಾಡಿಕೊಡ್ತೀನಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಇದ್ರ ಜೊತೆಗೆ 1.5 ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಸಕ್ಕರೆ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಥವಾ ನೀವು ತರಕಾರಿ ಹುರಿಬೇಕಾದ್ರೂ ಅನ್ನೋದ್ರೂ ಹಾಕೋಬೋದು, ಅಥವಾ ಇವಾಗಾದ್ರೂ ಹಾಕೋಬೋದು. ಇವಾಗ ನೋಡಿ 1 ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವು ಮೊದಲನೇದಾಗಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಕಸೂರಿ ಮೇಥಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡಿರೋದನ್ನ ಸ್ವಲ್ಪ ಕ್ರಷ್ ಮಾಡಿ ಇದ್ರ ಮೇಲೆ ಹಾಕಿ ಒಂದೇ ಒಂದು ವಿಷಲ್ನ ನಾನು ಕೂಡ ತೊಗೋತಾ ಇದ್ದೀನಿ. ಇವತ್ತು ನಾನು ಇದನ್ನು ಪರೋಟ ಜೊತೆಗೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಮಕ್ಕಳಿಗೆ ಪರೋಟ ಅಂದರೆ ತುಂಬ ಇಷ್ಟ. ಹಾಗಾಗಿ ಪರೋಟ ಜೊತೆಗೆ ನಾನು ಮಿಕ್ಸ್ಡ್ ವೆಜಿಟೇಬಲ್ ಪನ್ನೀರ್ ಕರಿನ ನಾನು ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಕಡೆ ಇನ್ನೊಂದು ಕಡೆ ಕೂಗೋದಕ್ಕಿಡೋಣ ಒಂದೇ ಒಂದು ವಿಷಲ್ಗೆ. ಇವಾಗ ಪನ್ನೀರನ್ನ ಅದೇ ಬಾಣಲೆಯಲ್ಲಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. ಇದಕ್ಕೆ ಪನ್ನೀರ್ ಟ್ಯೂಬ್ಸ್ ಏನಿರುತ್ತೆ, ನೀವು ಮನೆಯಲ್ಲಾದರೂ ಮಾಡಿರೋ ಅಂತಹ ಪನ್ನೀರ್ನಾರು ಹಾಕೋಬೋದು, ಅಥವಾ ಮಾರ್ಕೆಟ್ನಲ್ಲಿ ಸಿಗುವಂಥ ಪನ್ನೀರ್ ಬೇಕಾದರೂ ನೀವು ತೊಗೋಬೋದು. ಇದನ್ನು ನಾನು ಪನ್ನೀರನ್ನ ಹಾಕ್ಕೊಂಡು ಜಸ್ಟ್ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಹೊತ್ತು ಫ್ರೈ ಮಾಡಬಾರ್ದು, ಯಾಕೆ ಅಂತಂದರೆ ಪನ್ನೀರ್ ಗಟ್ಟಿ ಕೂಡ ಆಗುತ್ತೆ ಮತ್ತು ನೀರು ನೀರು ಥರನೂ ಆಗಿಬಿಡುತ್ತೆ. ಹಾಗಾಗಿ ಒಂದು ಎರಡೇ ಎರಡು ಸೆಕೆಂಡು ಅಷ್ಟೇ. ಇದಕ್ಕೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಬೇಕಿದ್ರೆ ಅರಿಶಿನ ಕೂಡ ನೀವು ಹಾಕೋಬೋದು. ನಾನು ಬರೀ ಅಚ್ಚ ಖಾರದ ಪುಡಿ ಜೊತೆಗೆ ಸ್ವಲ್ಪ ಸ್ವಲ್ಪ ಉಪ್ಪು, ಏಕೆಂದರೆ ಪನ್ನೀರು ಬರೀ ಸಪ್ಪೆ ಸಪ್ಪೆ ಥರ ಅನಿಸ್ಬಾರ್ದಲ್ವ, ಅದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಜಸ್ಟು ಒಂದು 2 ಸೆಕೆಂಡಷ್ಟು ಫ್ರೈ ಮಾಡಿ ಅದು ವಿಷಲ್ ಬರೋ ಅಷ್ಟರಲ್ಲಿ ಇದನ್ನು ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇದನ್ನು ಅದೇ ಹೇಳಿದ್ನಲ್ಲ, ತುಂಬ ಹೊತ್ತು ಫ್ರೈ ಮಾಡಬಾರ್ದು, ಜಸ್ಟ್ ಇದೇ ಸಾಕು. ಅದೇ ಬಾಣಲೆನಲ್ಲೇ ಮಾಡ್ಕೊಳ್ಳಿ, ತೊಂದರೆ ಏನೂ ಇಲ್ಲ. ಇವಾಗ ನಾವು ಏನು ಇದಕ್ಕೆ ಮಸಾಲೆ ಎಲ್ಲ ಹುರಿದ್ಕೊಂಡಿದ್ವಲ್ವ, ಅದೇ ಬಾಣಲೆನಲ್ಲೇ ಮಾಡ್ಕೊಳ್ಳಿ. ಈ ಥರ ನೋಡಿ, ಈ ಥರ ಮಾಡಿಕೊಂಡು ಒಂದು ಸೈಡ್ಗೆ ನಾನು ಎತ್ತಿಟ್ಕೊಂಡ್ಬಿಡ್ತೀನಿ, ತಣ್ಣಗಾಗೋದಕ್ಕೆ ಬಿಡ್ತೀನಿ. ವಿಷಲ್ಲು ಒಂದು ವಿಷಲ್ ಬಂದು ಅದು ತಣ್ಣಗಾಗೋ ಅಷ್ಟರಲ್ಲಿ ಇದು ಕೂಡ ಸ್ವಲ್ಪ ತಣ್ಣಗಾಗಿರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕುರ್ಮ ರೆಡಿಯಾಗಿದೆ ಅಂತ. ಇವಾಗ ವಿಷಲ್ ಕೂಡ ಹೋಗಿತ್ತು. ಮತ್ತು ನಾನು ಸ್ಟವ್ನ ಹಚ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ಒಂದೇ ಒಂದು ವಿಷಲ್ ಬರ್ಸ್ಕೋಬೇಕು, ಯಾಕೆ ಅಂತ ಅಂದರೆ ಮತ್ತೆ ನಾವು ಪನ್ನೀರ್ ಹಾಕಿದ್ಮೇಲೆ ಕುದಿಸ್ತೀವಲ್ವ, ತುಂಬ ತರಕಾರಿಗಳು ಸಾಫ್ಟಾಗಿ ಬೆಂದರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಒಂದೇ ಒಂದು ವಿಷಲ್ ಬರ್ಸ್ಕೊಂಡು ಇವಾಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅದಕ್ಕೆ ಈ ಪನ್ನೀರನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಜಸ್ಟ್ ಒಂದೆರಡು ಸೆಕೆಂಡ್ ಕುದಿಸ್ಕೋಬೇಕು, ತುಂಬ ಕುದಿಸ್ಬಾರ್ದು ಪನ್ನೀರ್ ಹಾಕಿದ ಮೇಲೆ. ನಾವು ಪನ್ನೀರು ಯಾವುದೇ ಐಟಮ್ ಮಾಡಬೇಕಾದ್ರೂ ಅಷ್ಟೇ, ಪನ್ನೀರಿಂದ ಮಾಡಬೇಕಾದ್ರೆ ಸ್ವಲ್ಪ ತುಂಬಾ ಬೇಯಿಸ್ಬಾರ್ದು, ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಜಸ್ಟ್ ಇದನ್ನು ಕುದಿಸಿ ಯಾವ ರೀತಿಯಾಗಿ ಬಂದಿದೆ ಅಂತ ನೋಡಿ. ಖಂಡಿತ ಇದನ್ನು ಟೇಸ್ಟ್ ಮಾಡಿ ನೋಡಿ. ಈ ಟೈಮಲ್ಲಿ ಉಪ್ಪು ಖಾರ ಕಡಿಮೆ ಇದ್ದರೆ ಹಾಕೋಬೋದು. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಹೇಗೆ ಬರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೇನೆ. ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಡಾಬಾ ಸ್ಟೈಲ್ನಲ್ಲಿ ಇರುತ್ತೆ, ಮದುವೆ ಮನೇಲಿ ಬಡಿಸ್ತಾರಲ್ಲ ಆ ರೀತಿಯಾಗಿ ಇರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಸ್ನೇಹಿತರೆ, ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.